ಲಕ್ಕನ್ ಜಾರಕಿಹೊಳಿ ಗೆಲುವಿನತ್ತ ನಗೆಯತ್ತ ದಾಪುಗಾಲು. ಬಾಲಚಂದ್ರ ಜಾರಕಿಹೊಳಿ ಅಖಾಡಕ್ಕೆ ಬೆಂಬಲಿಗರ ಭಾರೀ ಸಭೆ ಇಂದು ಎನ್ ಎಸ್ ಎಫ್ದಲ್ಲಿ. ಬೆಳಗಿನ ಜಾವದಲ್ಲಿ ಸತೀಶ್ ಸ್ವಂತ ಕಾರು ಚಾಲನೆ ಮುಖಾಂತರ ಮತಗಳ ಬೇಟೆ. ಇಂದಿನಿಂದ ರಮೇಶ್ ಜಾರಕಿಹೊಳಿ ಹಳ್ಳಿಗಳಲ್ಲಿ ಮತ ಪ್ರಚಾರ. ಅಶೋಕ್ ಪೂಜಾರಿ ಸದ್ದಿಲ್ಲದೆ ಮೌನವಾಗಿ ಮತಗಳ ಲೆಕ್ಕಾಚಾರದಲ್ಲಿ ಇಂದಿನ ವಿಶೇಷ. ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆದರದ ಸ್ವಾಗತ ಬಯಸುತ್ತೇನೆ. ಇಂದಿನ ವಿಶೇಷ ಬಹಳ ಮಹತ್ವವಾದ ಸುದ್ದಿಯೊಂದಿಗೆ ಬಂದಿದ್ದೇನೆ. Gokak ಮತಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರ, ಕುರುಕ್ಷೇತ್ರ ಕದನದ ಪ್ರಾರಂಭ. ಹೈ ವೋಲ್ಟೇಜ್ ಯಾವ ತಿರುವು ಪಡೆಯುತ್ತೆ, ಗೆಲುವು ಯಾರಿಗೆ, ಅದೃಷ್ಟ ಲಕ್ಷ್ಮಿ ಯಾರ ಕೊರಳಿಗೆ? ಎಲ್ಲ ಮೂರು ತ್ರಿಕೋಣ ಸ್ಪರ್ಧೆಯಲ್ಲಿ ಮೂರು ಅಭ್ಯರ್ಥಿಗಳು ಬಲಾಢ್ಯವಾಗಿ ತಮ್ಮ ತಮ್ಮ ಮತಗಳ ಬೇಟೆಯಲ್ಲಿ ತೊಡಗಿದ್ದಾರೆ. ಒಬ್ಬೊಬ್ಬರು ತಮ್ಮ ತಮ್ಮ ಲೆಕ್ಕಾಚಾರದಲ್ಲಿದ್ದಾರೆ. ಲಕ್ಕನ್ ಜಾರಕಿಹೊಳಿಯವರು ಅಪಾರ ಯುವಕರ ಪಡೆ ಪಡೆಯವರೊಂದಿಗೆ ಪ್ರತಿ ಗ್ರಾಮದಲ್ಲಿ, ಪ್ರತಿ ಹಳ್ಳಿಗಳಲ್ಲಿ ಭಾರೀ ಪ್ರಚಾರದಲ್ಲಿ ತೊಡಗಿದ್ದು ಗೆಲುವಿನ ನಗೆಯತ್ತ ದಾಪುಗಾಲು ಹಾಕ್ತಾ ಇದ್ದಾರೆ. ಅದೇ ರೀತಿ ಇಂದು ಬಾಲಚಂದ್ರ ಜಾರಕಿಹೊಳಿ ಅಖಾಡಕ್ಕೆ ಇಳಿದಿದ್ದು, ಆ ಅಖಾಡದಲ್ಲಿ ತಮ್ಮ ಬೆಂಬಲಿಗರ ಭಾರೀ ಸಭೆಯನ್ನು ಇಂದು ಎನ್ ಎಸ್ ಎಫ್ದಲ್ಲಿ ಕರೆದಿದ್ದು ತಾವು ನೋಡಬಹುದು ವೀಕ್ಷಕರೇ. ಮತ್ತೆ ರಮೇಶ್ ಜಾರಕಿಹೊಳಿ ಅವರು ಇತ್ತು ಇಂದು ಗ್ರಾಮೀಣ ಭಾಗದಲ್ಲಿ ತಮ್ಮ ಬೆಂಬಲಿಗರೊಂದಿಗೆ ಪ್ರತಿ ಹಳ್ಳಿ ಹಳ್ಳಿಗೆ ಇಂದು ಪೂಜೆ ಪುನಸ್ಕಾರದೊಂದಿಗೆ ಮತಗಳ ಬೇಟೆಯತ್ತ ದಾಪುಗಾಲಾಕಿದ್ದಾರೆ. ಅದೇ ರೀತಿ ಸತೀಶ್ ಜಾರಕಿಹೊಳಿ ಬೆಳಗಿನ ಜಾವ ಟೀ ಶರ್ಟ್ ಹಾಕೊಂಡು ತಮ್ಮ ಸ್ವಂತ ಕಾರು ಚಾಲನೆ ವಾಹನ ಮಾಡಿಕೊಳ್ಳುತ್ತಾ ಪ್ರತಿ ಗ್ರಾಮ ಮತ್ತು ತಮ್ಮ ಬೆಂಬಲಿಗರ ಹಳೆ ತಲೆಮಾರಿನ ತಮ್ಮ ಸ್ನೇಹಿತರ ಮನೆಗಳಿಗೆ ಚಹಾ ಕೂಟದೊಂದಿಗೆ ಮತಗಳ ಬೇಟೆಯನ್ನ ಆಡ್ತಾ ಇದ್ದಾರೆ. ಯಾವ ರೀತಿ ತಿರುವು ಪಡೆಯುತ್ತೆ Gokak ಕ್ಷೇತ್ರ? ಎಲ್ಲ ಮೂರು ಜನರು ಬಲಾಢ್ಯರು. ಅದರಲ್ಲಿ ಅಶೋಕ್ ಪೂಜಾರಿ ಸದ್ದಿಲ್ಲದೆ ಮೌನವಾಗಿ ತಮ್ಮ ಮತಗಳ ಬೇಟೆಯನ್ನ ಪ್ರಾರಂಭ ಮಾಡಿದ್ದು ವಿಶೇಷವಾದ ವರದಿ ಇವತ್ತು. ನೋಡಿ ವೀಕ್ಷಕರೇ, ನಾನು ನಿನ್ನೆ ಮೊನ್ನೆ ಹೇಳಿದ್ದೆ ಲೆಕ್ಕಾಚಾರ ಹೇಳ್ತೀನಿ ಅಂತ, ಇವತ್ತು ಲೆಕ್ಕಾಚಾರ ಹೇಳ್ತಾ ಇದ್ದೀನಿ. ಎರಡು ಲಕ್ಷ ನಲವತ್ತು ಸಾವಿರ ಮತಗಳ Gokak ಮತಕ್ಷೇತ್ರ. ಇದರಲ್ಲಿ ಪ್ರಮುಖವಾದ ಪ್ರಬಲ ಕೋಮ ಲಿಂಗಾಯತ ಕೋಮ ಎಂಬತ್ತು ಸಾವಿರಕ್ಕೂ ಮಿಕ್ಕಿ ಅಲ್ಪಸಂಖ್ಯಾತರು, ನಿರ್ಣಾಯಕರು, ಎಸ್ ಟಿಗಳಿದ್ದಾರೆ, ಎಸ್ ಸಿ ಅವರಿದ್ದಾರೆ, ಅನೇಕ ಕುರುಬ ಜೈನ ಸಮಾಜದವರಿದ್ದಾರೆ. ಈ ಎಲ್ಲ ಮತಗಳ ಬೇಟೆಯಲ್ಲಿ ಪ್ರಮುಖ ಪಾತ್ರ ವಹಿಸುವವರು ಲಿಂಗಾಯತ ಮತದಾರರು. ನಿರ್ಣಾಯಕರು ಯಾರು? ಅಲ್ಪಸಂಖ್ಯಾತರು. ಎರಡು ಪಟ್ಟಣ ಪಂಚಾಯಿತಿ, ಒಂದು ನಗರಸಭೆ, ಇಪ್ಪತ್ತ್ಮೂರು ಗ್ರಾಮ ಪಂಚಾಯಿತಿಗಳನ್ನ ಹೊಂದಿದಂಥ ಬೃಹತ್ ಪ್ರಮಾಣದ Gokak ಮತಕ್ಷೇತ್ರ. ಎರಡು ಲಕ್ಷ ನಲವತ್ತು ಸಾವಿರ ಮತಗಳ ಒಂದು ಕೇಂದ್ರ ಇದು. ಇದರಲ್ಲಿ ಎಂಟರಿಂದ ಹತ್ತು ಸಾವಿರ ಮತಗಳು ಹೆಣ್ಣು ಮಕ್ಕಳೇ, ಮಹಿಳೆಯರೇ ಪಾಲು. ಹೆಚ್ಚಾಗಿ ಎಂಟರಿಂದ ಹತ್ತು ಸಾವಿರ ಮಹಿಳೆಯರ ಮೇಲ್ಗೈ ಸಾಧಿಸಿದ್ದಾರೆ. ಅಂದ್ರೆ ಆರತಿಯೊಂದಿಗೆ ಇವರನ್ನ ಸ್ವಾಗತಿಸಿದ್ದು ಪ್ರತಿ ಅಭ್ಯರ್ಥಿಗೆ ಆರತಿ ಸಕಲ ಪೂಜೆ ಪುನಸ್ಕಾರಗಳೊಂದಿಗೆ ಸ್ವಾಗತ ನೀಡ್ತಾ ಇದ್ದಾರೆ. ಎಲ್ಲರಿಗೂ ಸ್ವಾಗತ ನೀಡುತ್ತಿರುವ ಮತದಾರ ಮತ ಯಾರಿಗೆ ಕೊಡ್ತಾನೆ? ಮೌನವಾದ ಲೆಕ್ಕಾಚಾರ. ಎಲ್ಲರೂ ತಮ್ಮ ತಮ್ಮ ಲೆಕ್ಕಾಚಾರದಲ್ಲಿದ್ದಾರೆ. ಪ್ರತಿಯೊಬ್ಬರ ಮತಗೆ ಬಹಳ ಅಮೂಲ್ಯವಾದ ಮತ, ಬಹಳ ಅಮೂಲ್ಯವಾಗಿ ಮತಗಳ ಬೇಟೆ ಆಡ್ತಾ ಇರುವಾಗ ಒಂದೊಂದು ಮತವೂ ಸಹಿತ ಬಹಳ ಪ್ರಾಮುಖ್ಯತೆ ಹೊಂದಿದಂಥ ಈ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಕರ್ನಾಟಕ ರಾಜ್ಯದ ರಾಜಕಾರಣದ ತಿರುವಿನ ದಿಕ್ಸೂಚಿ ಹೊಂದಿದಂಥ Gokak ಮತಕ್ಷೇತ್ರ ಮತದಾರರೇ. ಯಾಕೆಂದ್ರೆ ಇವತ್ತು ಬಾಲಚಂದ್ರ ಜಾರಕಿಹೊಳಿ ಅವರು ಸಹಿತ ಸರ್ಕಾರನ್ನ ಬುಡಮೇಲು ಮಾಡಿದಂಥ ಕೀರ್ತಿ ಗೋಕಾಕಕ್ಕೆ, ರಮೇಶ್ ಜಾರಕಿಹೊಳಿ ಅವರು ಸರ್ಕಾರವನ್ನು ಬುಡಮೇಲದಂಥ ಕೀರ್ತಿ ಗೋಕಾಕಕ್ಕೆ. ಗೋಕಾಕ್ ಇಡೀ ವಿಶ್ವಕ್ಕೆ ಸರ್ಕಾರವನ್ನು ಬದಲಾವಣೆ ಮಾಡುವಂಥ ಧೈರ್ಯ, ಗಾಂಭೀರ್ಯ, ತಾಕತ್ತು ಇರುವುದು ಗೋಕಾಕದ ಕರದಂಟು ನಾಡಿಗೆ. ಇಲ್ಲಿಯ ಮತದಾರರು ಮಾತ್ರ ಎಲ್ಲದಕ್ಕೂ ಜೈ ಸೈ ಅನ್ನುವಂಥ ಮತದಾರರಿದ್ದಾರೆ. ಈ ಮತದಾರರು ಇಂದಿನ ಈ ಮಹತ್ವವಾದ ಚುನಾವಣೆಯಲ್ಲಿ, ಈ ಬೈ ಎಲೆಕ್ಷನ್ದಲ್ಲಿ, ಉಪಚುನಾವಣೆಯಲ್ಲಿ ಯಾವ ತಿರುವು, ಯಾವ ದಿಕ್ಸೂಚಿ ತೋರಿಸುತ್ತಾನೆ, ಎಲ್ಲರೂ ತಮ್ಮ ತಮ್ಮ ಪಡೆಗಳೊಂದಿಗೆ ಲಕ್ಷಾಂತರ ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಿದ್ದು ಆಯಿತು. ತಮ್ಮ ಬಲಾಬಲ, ತೋಳಬಲ ಎಲ್ಲವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದರಲ್ಲಿ ಮೌನವಾದ ಮತದಾರ ರಾತ್ರಿ ಒಂಬತ್ತು ಹತ್ತು ಗಂಟೆಗೆ ಕಟ್ಟೆಗಳ ಮುಂದೆ ಕೂತು ನಮ್ಮ ನಂಬರ್ ಒನ್ ಚಾನಲ್ ವೀಕ್ಷಣೆ ಮಾಡುತ್ತಿರುವುದು ವಿಶೇಷ. ವೀಕ್ಷಕರೇ, ನಾವು ನಂಬರ್ ಒನ್ ಚಾನಲ್ ಮುಖಾಂತರ ನಮ್ಮ ಅಭಿಯಾನ ಪ್ರಾರಂಭಿಸಿದ್ದೀವಿ. ಪ್ರತಿ ಹಳ್ಳಿ ಗ್ರಾಮಗಳಲ್ಲಿ ನಾವು ತಿರುಗಾಡುವಾಗ ಪ್ರತಿಯೊಬ್ಬರು ನಾವು ಅಶೋಕ್ ಪೂಜಾರಿ ಬೇಕು, ನಮಗೆ ರಮೇಶ್ ಜಾರಕಿಹೊಳಿ ಅವರು ಬೇಕು, ಲಕ್ಕನ್ ಜಾರಕಿಹೊಳಿ ಅವರು ಬೇಕು ಅಂತಾರೆ. ಮೂರು ಜನರಲ್ಲಿ ಒಬ್ರು ಯಾರು ಬೇಕಂದ್ರೂ ಯಾರು ಬಾಯಿ ಬಿಚ್ಚಿ ಮಾತಾಡ್ತಾ ಇಲ್ಲ. ಯಾಕಂದ್ರೆ ಮತದಾರ ಇದರಲ್ಲಿ ಮೌನವಾಗಿದ್ದಾನೆ. ಭೀಕರ ಕದನಕ್ಕೆ ತಯಾರ. ತ್ರಿಕೋನ ಸ್ಪರ್ಧೆಯಲ್ಲಿ ತ್ರಿಮೂರ್ತಿಗಳು ಶಾಸಕನಾಗುವವನು ಯಾರು? ಈ ತ್ರಿಮೂರ್ತಿಯಲ್ಲಿ ಶಾಸಕದ ರತ್ನದ ಕವಚ ಕಿರೀಟ ಹೊರುವವನು ಯಾರು? ಅದು ಯಕ್ಷ ಪ್ರಶ್ನೆ. ಇದು ಬಹಳ ಕುತೂಹಲ ಕೆರಳಿಸುತ್ತಿರುವ ಕ್ಷೇತ್ರ. ಈ Gokak ಕ್ಷೇತ್ರದ ಮತವ ಮತಕ್ಷೇತ್ರದಲ್ಲಿ ಯಾವ ರೀತಿ ಚುನಾವಣೆ ನಡೆಯುತ್ತಿದೆ ಅಂತ ನಮ್ಮ ನಂಬರ್ ಒನ್ ಚಾನಲ್ಗೆ ಅನೇಕರು ಬೆಂಗಳೂರದಿಂದಾಗಲಿ ಮೈಸೂರದಿಂದಾಗಲಿ ನಮ್ಮ ಅಭಿಮಾನಿಗಳು ಫೋನ್ ಮುಖಾಂತರ ನಮಗೆ ಕೇಳ್ತಾ ಇದ್ದಾರೆ, ನಾವು ಯಾವಾಗ ಬರ್ಬೇಕು ಸರ್ ಈ ನಿಮ್ಮ ಕದನ ನೋಡಲಿಕ್ಕೆ ಅಂತ. ಅಂದರೆ ಕರ್ನಾಟಕ ರಾಜ್ಯದ ಎರಡುನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಮಹತ್ವಪೂರ್ಣವಾದ ಪಡೆದಂಥ ಈ ಕ್ಷೇತ್ರ, ಈ ಕ್ಷೇತ್ರ ನೋಡಲಿಕ್ಕೆ ಎಷ್ಟೊಂದು ಕುತೂಹಲ ಭರಿತವಾಗಿ ಜನ ಕಾಯ್ತಾ ಕೂತಿದ್ದಾರೆ. ನಾವು ಹೇಳ್ತಾ ಇದ್ದೀವಿ, ಇಂದು ನಾಮಪತ್ರ ವಾಪಸ್ ಪಡೆಯೋ ದಿನ. ನಾಮಪತ್ರ ವಾಪಸ್ ಪಡೆದ ನಂತರ ಕದನದಲ್ಲಿ ಯಾರಿರ್ತಾರೆ, ಯಾರು ಹೋಗ್ತಾರೆ, ಯಾರು ಯಾರಿಗೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೋತಾರೆ, ಯಾರು ಯಾರಿಗೆ ಬೆಂಬಲಿಸುತ್ತಾರೆ, ಇನ್ನೂ ಕಾದು ನೋಡುವ ಹಂತದಲ್ಲಿದ್ದಾರೆ. ಯಾಕೆಂದ್ರೆ ಇನ್ನೂ ಕಹಳೆ ಊದುವಂತ ರಣರಂಗ ನಾಳೆಯಿಂದ ಬೆಳಿಗ್ಗೆ ಪ್ರಾರಂಭವಾಗುವುದು. ಇಂದು ಮತದಾನ ವಾಪಸ್ ಪಡೆಯುವ ಕೊನೆಯ ದಿನ. ಅದಕ್ಕಾಗಿ ಎಲ್ಲರಿಗೂ, ಮತದಾರರಿಗೂ ಮತ್ತು ಸಾರ್ವಜನಿಕರಿಗೂ ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ನಾವು ಮತ್ತೂ ಒಮ್ಮೆ ವಿನಂತಿ ಮಾಡ್ತೇವೆ, ಮತದಾನ ಮತ್ತು ಪ್ರಚಾರ ಶಾಂತಚಿತ್ತರಾಗಿ, ಯಾವುದೇ ಗಲಭೆ, ತಂಟೆ, ತಕರಾರು, ಅಹಿತಕರ ಘಟನೆ ನಡೆಯದಂತೆ ಶಾಂತವಾಗಿ ಮತದಾನ ಮಾಡಿ, ಮತ ಪ್ರಚಾರ ಮಾಡಿ, ಯಾರಿಗೂ ತೊಂದರೆಯಾಗದಂತೆ ಮಾಡಬೇಡಿ. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಿ. ಅದು ನಮ್ಮ ಗೋಕಾಕಕ್ಕೆ ಕೀರ್ತಿ ತರುತ್ತೆ. ಮತ ಬಾಂಧವರೇ, ಸಾರ್ವಜನಿಕರೇ, ಹಿರಿಯರೇ, ಗುರು ಹಿರಿಯರೇ, ಮತ್ತು ನಮ್ಮ ಪ್ರತಿಯೊಂದು ಪಕ್ಷದ ಧುರೀಣರಿಗೆ ನಾನು ವಿನಂತಿ ಮಾಡ್ತೀನಿ, ಅಭ್ಯರ್ಥಿಗಳು ಸಹಿತ ಯಾವುದೇ ತಮ್ಮ ಸ್ವಂತ ಬಲದಿಂದಾಗಲಿ, ಯಾವುದೇ ಅಹಿತಕರ ಘಟನೆಗಳಾಗಲಿ, ಪ್ರಚೋದನಾತ್ಮಕ ಭಾಷಣಗಳನ್ನಾಗಲಿ ಮಾಡಬೇಡಿ. ಗೊಂದಲದ ವಾತಾವರಣ ನಮ್ಮ ಗೋಕಾಕಲ್ಲಿ ಬೇಡ. ನಾವೆಲ್ಲ ಶಾಂತರಾಗಿ ಅನೇಕ ರೀತಿಯ ಅಭಿವೃದ್ಧಿಯ ಪಥದತ್ತ ಒಳ್ಳೆಯ ಗೋಕಾಕನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆಯುತ್ತಾ ದಾಪುಗಾಲು ಹಾಕಲಿಕ್ಕೆ ಮತದಾರ ನಿರ್ಣಯಿಸಿದ್ದಾರೆ. ಅದಕ್ಕೆ ಅಭ್ಯರ್ಥಿಗಳು ಸ್ಪಂದನೆ ಮಾಡಬೇಕು. ನಮ್ಮ ನಂಬರ್ ಒನ್ ಚಾನಲ್ ಕ್ಷಣ ಕ್ಷಣ ಸುದ್ದಿ ನಿಮಗೆ ಪೂರೈಸುತ್ತದೆ. ನಮ್ಮ ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಬಲಗಡೆ ಇರುವಂಥ ಗಂಟೆಯನ್ನು ಆನ್ ಮಾಡಿ. ಇದು ನಮ್ಮ ಅಭಿಯಾನ. ವೀಕ್ಷಿಸಿ ನಿಮ್ಮ ಪ್ರೀತಿಯ ಚಾನಲ್ಗೆ ನೀವು ಎಲ್ಲರೂ ಬೆಂಬಲ ನೀಡುತ್ತೀರೆಂದು ನಾನು ತಿಳಿದು ತಿಳಿದಿರುತ್ತೇನೆ. ಅದಕ್ಕಾಗಿ ವಿನಂತಿಗೆ ಪೂರ್ವಕವಾಗಿ ಮತ್ತೊಮ್ಮೆ ಹೇಳುತ್ತೇನೆ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಕೆಲವೇ ಕ್ಷಣಗಳಲ್ಲಿ ಬರುತ್ತೇನೆ. ನಮಸ್ಕಾರ.